ಹಾಯ್, ನಮಸ್ಕಾರ. ನಾನಿವತ್ತು ರಾಮ ಜನ್ಮಭೂಮಿ ಅಯೋಧ್ಯೆ ಬಂದಿದ್ದೀನಿ. ಒಂದು 3 ಡೇಸ್ ಜರ್ನಿ ಮಾಡಿ ಬಂದಿದ್ದೀನಿ. ಇವಾಗ ಅರ್ಲಿ ಮಾರ್ನಿಂಗ್ ರಾಮನ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಇದೆಲ್ಲ ಹೋಗ್ತಾ ಆನ್ the way.
ನಮ್ಮ ಬಸ್ಸು ಅಯೋಧ್ಯೆಯಿಂದ 7 ಕಿಲೋಮೀಟರ್ ಹಿಂದೆ ನಿಂತಿತ್ತು. ಸೊ ನಾವು ರಿಕ್ಷಾ ಮಾಡಿಕೊಂಡು ರಾಮ ಮಂದಿರ ಹತ್ರ ಬಂದ್ವಿ. ಅಲ್ಲಿನ ಲೋಕಲ್ ರಿಕ್ಷಾದವರಿಗೆ ಅಲ್ಲಿನ ಶಾರ್ಟ್ ಕಟ್ ಎಲ್ಲ ಗೊತ್ತಿದೆ. ಸೊ ನಮಗೆ ಶಾರ್ಟ್ ಕಟ್ ಅಲ್ಲಿ ಕರ್ಕೊಂಡು ಬಂದು ಒಂದು 2 ಕಿಲೋಮೀಟರ್ ಹಿಂದ್ಗಡೆ ನಿಲ್ಸಿದ್ರು.
ನಾವು ಬರುವಾಗ ಶಾರ್ಟ್ ಕಟ್ ಅಲ್ಲಿ ಬಂದ್ವಿ ಒಳಗಡೆಯಿಂದ. ಈಗ ಮೈನ್ ರೋಡ್ ಕನೆಕ್ಟ್ ಆಗಿದ್ದೀವಿ. ಕ್ರೌಡ್ ನೋಡಿ. ರಾಮನ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಮ್ಗೆ ಆಂಜನೇಯನ ಗುಡಿ ಸಿಗುತ್ತೆ ನೋಡಿ.
ನಾವು ಬೆಳಿಗ್ಗೆ 4 ಗಂಟೆಗೆ ದರ್ಶನಕ್ಕೆ ಹೋಗಿದ್ರಿಂದ ನಾವು ಕ್ರೌಡ್ ಜಾಸ್ತಿ ಇರಲ್ಲ ಅನ್ಕೊಂಡಿದ್ವಿ. ಬಟ್ ನಮ್ದು ಊಹೆ ರಾಂಗ್ ಆಗಿತ್ತು. ಆವಾಗಲೇ ಸಾವಿರಗಟ್ಟಲೆ ಜನ ಕ್ಯೂ ಅಲ್ಲಿ ನಿಂತಿದ್ರು. ಸೊ ನಾವು ಫಸ್ಟಿಗೆ ರಾಮನ ಬಂಟ ಆಂಜನೇಯನ ದರ್ಶನವನ್ನ ಮಾಡ್ಲಿಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಅಯೋಧ್ಯೆಯಲ್ಲಿ ನಿಮ್ಗೆ ಯಾವ ದೇವಸ್ಥಾನದಲ್ಲೂ ಕೂಡ ದೇವಸ್ಥಾನದ ಒಳಗೆ ಪ್ರಸಾದ ಅಂತ ಕೊಡೋದಿಲ್ಲ. ಹೊರಗಡೆನೆ ಸ್ವೀಟ್ ಬಾಕ್ಸ್ ಎಲ್ಲ ಸೇಲ್ ಮಾಡ್ತಾರೆ. ಅದನ್ನೇ ಒಳಗಡೆ ಹೋಗಿ ದೇವರ ಸನ್ನಿಧಾನಕ್ಕೆ ಟಚ್ ಮಾಡಿ ನಿಮ್ಗೆ ಕೊಡ್ತಾರೆ. ಅದನ್ನೇ ನಾವು ಊರಿಗೆ ಬಂದು ಪ್ರಸಾದ ಅಂತ ಹಂಚ್ತೀವಿ. ಇಲ್ಲೆಲ್ಲ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ನಾವು ಬೇಗ ಬೆಳಿಗ್ಗೆ 4 ಗಂಟೆಗೆ ದರ್ಶನಕ್ಕೆ ನಿಂತಿರೋದ್ರಿಂದ ನಮಗೆ 1 ಅವರಲ್ಲಿ ಹನುಮಾನ್ ಗಡಿ ಅಲ್ಲಿ ಆಂಜನೇಯನ ದರ್ಶನ ಆಯಿತು. ಲೇಟಾಗಿ ನಿಂತಿದ್ರೆ ಎಷ್ಟೊತ್ತಾಗ್ತದೆ ಗೊತ್ತಿರಲಿಲ್ಲ. ಆದರೂ ಇಷ್ಟೊಂದು ಜನದ ಮಧ್ಯೆ 1 ಅವರಲ್ಲಿ ನಾವು ಏನು ಆಂಜನೇಯನ ದರ್ಶನವನ್ನು ಮಾಡ್ಕೊಂಡು ಹೊರಗಡೆ ಬಂದ್ವಿ. ನಿಮಗೆ ಕಂಪ್ಲೀಟಾಗಿ ಒಳಗಡೆ ತೋರಿಸ್ತೀನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಆಂಜನೇಯನ ದರ್ಶನ ಕೂಡ ಆಗುತ್ತೆ ಈ ವಿಡಿಯೋದಲ್ಲಿ ನಿಮಗೆ. ಇದು ದೇವಸ್ಥಾನದ ಒಳಗೆ ದ್ವಾರ ಬಾಗಿಲಿಂದ ಒಳಗಡೆ ಬಂದಾಗ ಒಳಗಿನ ಪ್ರಾಕಾರ ಅಲ್ಲಿ ಒಳಗಡೆ ಕಾಣಿಸ್ತಾ ಇದೆ ನಿಮಗೆ. ಝೂಮ್ ಹಾಕಿ ತೋರಿಸ್ತೀನಿ ಇವಾಗ. ಇದೆ ನೋಡಿ, ಹೂವಿನ ಅಲಂಕಾರ ಮಾಡಿದ್ರಲ್ಲ, ಇದೆ ಅಯೋಧ್ಯೆಯಲ್ಲಿರುವ ಹನುಮಾನ್ ಗಡಿಯಲ್ಲಿರುವ ಆಂಜನೇಯನ ವಿಗ್ರಹ.
ನಾವು ಆಂಜನೇಯನ ದರ್ಶನ ಮಾಡುವಾಗ ಒಳಗಡೆ ಹೋದಾಗ ಕತ್ಲೆ ಇತ್ತು. ದರ್ಶನ ಮಾಡಿಕೊಂಡು ಹೊರಗಡೆ ಬಂದಾಗ ಅಯೋಧ್ಯೆ ಫುಲ್ ಬೆಳಕಾಗಿತ್ತು. ಅಂದ್ರೆ ಸೂರ್ಯೋದಯ ಆಗಿತ್ತು ಆವಾಗಲೇ.
ನಾವು ಈಗ ಹನುಮಾನ್ ಗುಡಿ ನೋಡ್ಕೊಂಡು ರಾಮ ಮಂದಿರ ನೋಡ್ಲಿಕ್ಕೆ ಹೋಗ್ತಾ ಇದೀವಿ. ಫುಲ್ ಕ್ರೌಡ್, ಕುಂಭಮೇಳ ಟೈಮಲ್ಲಿ ಬಂದಿರೋದು ನಾವೀಗ. ಸೊ ಫುಲ್ ಕ್ರೌಡ್ ಇದೆ.
ಉತ್ತರ ಪ್ರದೇಶದ ಫೈಜಾಬಾದ್ ಜಿಲ್ಲೆಯಲ್ಲಿರುವ ಭಾರತದ ಪ್ರಾಚೀನ ನಗರಗಳಲ್ಲೊಂದಾದ ಅಯೋಧ್ಯೆಯು ದಶರಥ ಮಹಾರಾಜ ಮತ್ತು ಕೌಸಲ್ಯ ದಂಪತಿಯ ಪುತ್ರ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಜನ್ಮಸ್ಥಳ. ನಮ್ಮ ಧರ್ಮ ಗ್ರಂಥಗಳಲ್ಲಿ ಒಂದು ಸುಂದರ ಶ್ಲೋಕ ಇದೆ. ಅಯೋಧ್ಯ ಮಥುರಾ ಮಾಯಾ ಕಾಶಿ ಕಾಂಚಿ ಅವಂತಿಕ ಪೂರಿ ದ್ವಾರಾವತಿ ಚೈವ ಸಪ್ತೈತ ಮೋಕ್ಷದಾಯಕ. ಅಂತಹ ಒಂದು ಮೋಕ್ಷದಾಯಕದ ಭೂಮಿ ಈ ಅಯೋಧ್ಯ ನಗರಿ. ಆಂಜನೇಯನ ದರ್ಶನ ಮುಗಿಸ್ಕೊಂಡು ನಾವು ರಾಮಲಲ್ಲಾ ದರ್ಶನಕ್ಕೆ ಬಂದ್ವಿ. ನಾವು ಎಂಟ್ರಿ ಆಗ್ತಾ ನಿಮಗೆ ಸೆಕ್ಯೂರಿಟಿ ಸಿಸ್ಟಮ್ನಲ್ಲಿ ಫುಲ್ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಮೊಬೈಲ್ ಮತ್ತು ಬ್ಯಾಗ್ ಕೂಡ ಒಳಗಡೆ ಬಿಡ್ತಾರೆ. ಫುಲ್ ಚೆಕ್ ಮಾಡಿನೇ ಒಳಗಡೆ ಬಿಡೋದು. ನೀವು ಎಂಟ್ರಿ ಆದಮೇಲೆ ಕ್ಯೂನಲ್ಲಿ ಮುಂದೆ ಹೋಗ್ತಾ ನಿಮಗೆ ಸುಂದರವಾದ ಭವ್ಯ ರಾಮ ಮಂದಿರ ಕಾಣಿಸುತ್ತೆ. ಇನ್ನು ಕೆಲವು ವರ್ಕ್ ಎಲ್ಲ ಪೆಂಡಿಂಗ್ ಇದೆ, ಆಗ್ತಾ ಇದೆ. ಬಹಳ ದಿನಗಳ ಕನಸು ನಾವು ಅಯೋಧ್ಯೆ ಹೋಗಿ ರಾಮಲಲ್ಲ ದರ್ಶನ ಮಾಡಬೇಕಂತ. ನೀವು ಈ ವಿಡಿಯೋ ಸ್ಕಿಪ್ ಮಾಡಬೇಡಿ, ನಿಮಗೆ ರಾಮಲಲ್ಲ ದರ್ಶನ ಕೂಡ, ರಾಮನ ವಿಗ್ರಹವನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸುಂದರವಾದ ಕೆತ್ತನೆ ಎಲ್ಲ ಇದೆ ದೇವಸ್ಥಾನದ ಒಳಗೆ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ.
ಜೈ ಶ್ರೀರಾಮ್.
ऐसे करो ना।
ಅಯೋಧ್ಯ ಶ್ರೀ ರಾಮ ಮಂದಿರದ ಪೂರ್ತಿ ದೇವಸ್ಥಾನವನ್ನು ತೋರಿಸಿದ್ದೀನಿ. ಹಾಗೆ ರಾಮ್ ಲಲ್ಲಾ ಮೂರ್ತಿಯನ್ನು ಕೂಡ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಆಸ್ ಯೂಶುವಲ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಚಾನೆಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.